ಎಣ್ಣೆ ಬರುವಾಗ ಗಾಣ ಮುರಿತು ಎಂಬ ಗಾದೆಮಾತು ಒಂದು ನಿರ್ದಿಷ್ಟ ಸಂದರ್ಭದಲ್ಲಿ ಆಗುವ ಅನಿರೀಕ್ಷಿತ ಅಡಚಣೆಯನ್ನು ವಿವರಿಸುತ್ತದೆ. ಇದರ ವಿಸ್ತರಣೆಯನ್ನು ನಾವು ಈ ಕೆಳಗಿನಂತೆ ಮಾಡಬಹುದು. ಸಂದರ್ಭ: ಒಬ್ಬ ವ್ಯಕ್ತಿಯು ಬಹಳ ದಿನಗಳಿಂದ ಒಂದು ಕೆಲಸಕ್ಕಾಗಿ ಕಷ್ಟಪಟ್ಟು ದುಡಿಯುತ್ತಿರುತ್ತಾನೆ. ಆ ಕೆಲಸವು ಕೊನೆಗೂ ಫಲ ನೀಡುವ ಸಮಯ ಹತ್ತಿರವಾಗುತ್ತದೆ. ಯಶಸ್ಸು ಸಿಗುವ ಹೊಸ್ತಿಲಲ್ಲಿ ಆತನು ನಿಂತಿರುತ್ತಾನೆ. ಆದರೆ ಅನಿರೀಕ್ಷಿತವಾಗಿ ಏನೋ ಒಂದು ಅಡಚಣೆ ಉಂಟಾಗುತ್ತದೆ. ಆ ಅಡಚಣೆಯಿಂದಾಗಿ ಆತನ ಪ್ರಯತ್ನಗಳೆಲ್ಲ ವ್ಯರ್ಥವಾಗುವ ಸಂಭವವಿರುತ್ತದೆ. ಅರ್ಥ: ಈ ಗಾದೆಯು ಹೇಳುವುದೇನೆಂದರೆ, ನಾವು ಒಂದು ಗುರಿಯನ್ನು ತಲುಪಲು ಬಹಳ ಶ್ರಮವಹಿಸಿ ಅದರ ಫಲವನ್ನು ಪಡೆಯುವ ಸಮಯ ಬಂದಾಗ ಅನಿರೀಕ್ಷಿತವಾಗಿ ಸಮಸ್ಯೆಗಳು ಎದುರಾಗಬಹುದು. ಈ ಸಮಸ್ಯೆಗಳು ನಮ್ಮ ಯಶಸ್ಸನ್ನು ತಡೆಯಬಹುದು ಅಥವಾ ವಿಳಂಬಗೊಳಿಸಬಹುದು. ಗಾಣವು ಎಣ್ಣೆಯನ್ನು ಹಿಂಡುವ ಸಾಧನ. ಎಣ್ಣೆ ಬರುವ ಸಮಯಕ್ಕೆ ಗಾಣ ಮುರಿದರೆ ಅಲ್ಲಿಯವರೆಗೆ ಪಟ್ಟ ಶ್ರಮವೆಲ್ಲ ವ್ಯರ್ಥವಾಗುತ್ತದೆ. ಅದೇ ರೀತಿ ನಮ್ಮ ಜೀವನದಲ್ಲಿ ನಾವು ಬಹಳ ಕಷ್ಟಪಟ್ಟು ಒಂದು ಕಾರ್ಯವನ್ನು ಪೂರ್ಣಗೊಳಿಸಲು ಪ್ರಯತ್ನಿಸುತ್ತಿರುವಾಗ ಕೊನೆಯ ಹಂತದಲ್ಲಿ ಅನಿರೀಕ್ಷಿತ ತೊಂದರೆಗಳು ಬಂದರೆ ನಮ್ಮ ಪ್ರಯತ್ನಗಳಿಗೆ ತಕ್ಕ ಫಲ ಸಿಗದೆ ಹೋಗಬಹುದು. ಉದಾಹರಣೆಗಳು: ಒಬ್ಬ ವಿದ್ಯಾರ್ಥಿಯು ವರ್ಷವಿಡೀ ಪರೀಕ್ಷೆಗೆ ಕಷ್ಟಪಟ್ಟು ಓದುತ್ತಾನೆ. ಪರೀಕ್ಷೆಯ ಹಿಂದಿನ ದಿನ ಆತನಿಗೆ ತೀವ್ರ ಜ್ವರ ಬರುತ್ತದೆ. ಇದು ಎಣ್ಣೆ ಬರುವಾಗ ಗಾಣ ಮುರಿದಂತೆ. ಒಬ್ಬ ರೈತನು ಉತ್ತಮ ಬೆಳೆ ಬೆಳೆದು ಮಾರಾಟ ಮಾಡುವ ಸಮಯಕ್ಕೆ ಮಳೆ ಬಂದು ಎಲ್ಲಾ ಬೆಳೆಯೂ ಹಾಳಾಗುತ್ತದೆ. ಇದು ಎಣ್ಣೆ ಬರುವಾಗ ಗಾಣ ಮುರಿದಂತೆ. ಒಂದು ಕಂಪನಿಯು ಒಂದು ದೊಡ್ಡ ಯೋಜನೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಲು ಹತ್ತಿರವಾಗಿದ್ದಾಗ ಮುಖ್ಯವಾದ ಯಂತ್ರವೊಂದು ಕೆಟ್ಟು ಹೋಗುತ್ತದೆ. ಇದು ಎಣ್ಣೆ ಬರುವಾಗ ಗಾಣ ಮುರಿದಂತೆ. ನೀತಿ: ಈ ಗಾದೆಯು ನಮಗೆ ಕಲಿಸುವ ನೀತಿಯೆಂದರೆ, ಯಶಸ್ಸಿನ ಹತ್ತಿರ ಬಂದಾಗಲೂ ನಾವು ಎಚ್ಚರಿಕೆಯಿಂದ ಇರಬೇಕು. ಅನಿರೀಕ್ಷಿತ ಅಡಚಣೆಗಳನ್ನು ಎದುರಿಸಲು ಸಿದ್ಧರಿರಬೇಕು. ಕೊನೆಯ ಕ್ಷಣದವರೆಗೂ ನಮ್ಮ ಪ್ರಯತ್ನವನ್ನು ಮುಂದುವರೆಸಬೇಕು ಮತ್ತು ಯಾವುದೇ ಸಮಸ್ಯೆ ಬಂದರೂ ಧೃತಿಗೆಡಬಾರದು. ಕೆಲವೊಮ್ಮೆ ಅದೃಷ್ಟವು ನಮ್ಮ ಕೈತಪ್ಪಿ ಹೋಗಬಹುದು, ಆದರೆ ನಮ್ಮ ಪ್ರಯತ್ನವನ್ನು ನಾವು ಎಂದಿಗೂ ಬಿಡಬಾರದು. ಸಾರಾಂಶವಾಗಿ, ಎಣ್ಣೆ ಬರುವಾಗ ಗಾಣ ಮುರಿತು ಎಂಬ ಗಾದೆಯು ನಾವು ಬಹಳ ನಿರೀಕ್ಷೆಯಿಟ್ಟಿದ್ದ ಸಮಯದಲ್ಲಿ ಎದುರಾಗುವ ದುರದೃಷ್ಟಕರ ಘಟನೆಗಳನ್ನು ಸೂಚಿಸುತ್ತದೆ ಮತ್ತು ಅಂತಹ ಸಂದರ್ಭಗಳಲ್ಲಿ ನಾವು ತಾಳ್ಮೆಯಿಂದ ಮತ್ತು ಎಚ್ಚರಿಕೆಯಿಂದ ಇರಬೇಕು ಎಂಬುದನ್ನು ತಿಳಿಸುತ್ತದೆ.